ಮುಕ್ತಿಯೆಂಬುದು ಮನದ ಸಂಸ್ಥಿತಿಯೇ ಬೇರಲ್ಲ, ರಕ್ತಿ ವಿಪರೀತವದಕಾಗದಿರೆ ಮುಕ್ತಿ. ಯುಕ್ತಿಯಿಂ ಕರಣಚೇಷ್ಟಿತವ ತಿದ್ದುತೆ ಶಮಿಪ, ಶಕ್ತಿವಂತನೆ ಮುಕ್ತ ಮಂಕುತಿಮ್ಮ.
ಜೀವನ ಪರ್ಯಂತ ಎಷ್ಟು ಪುಣ್ಯ ಕೆಲಸಗಳನ್ನೆಲ್ಲ ಮಾಡ್ತಾರೆ. ಯಾಕೆ? ಮೋಕ್ಷ ಸಿಗ್ಲಿ, ಮುಕ್ತಿ ಸಿಗ್ಲಿ ಅಂತ.
ಮೋಕ್ಷ ಸಿಗಲಿ ಅಂತ.
ಆದ್ರೆ ಮುಕ್ತಿ ಅಂದ ತಕ್ಷಣ ಈ ಜೀವನದಿಂದನೇ ಮುಕ್ತಿ ಅಲ್ಲ ಅಂತೇಳಿ ಹೇಳ್ತಾರೆ.
ಹ್ಮ್.
ಮುಕ್ತಿ ಒಂದು ಮನಸ್ಸಿನ ಭಾವ ಅಂತ. ಅಂದ್ರೆ ಮುಕ್ತಿ ಅಂದ ತಕ್ಷಣ ಜಗತ್ತಿಗೆ ಅಂಟ್ಕೊಂಡಿರೋದು ಅಂತಲ್ಲ, ಆಯ್ತಾ? ಈ ಜಗತ್ತಲ್ಲಿ ಒಂದು ಅಂಟಿದೆ ಅಥವಾ ಒಂದು ಅಟ್ಯಾಚ್ಮೆಂಟ್ ಇದೆ, ಅದನ್ನ ಬಿಟ್ಟಿರೋದು ಅಂತ, ನಿರ್ಲಿಪ್ತತೆ ಅಂತ. ಇಲ್ಲಿ ಜಗತ್ತಿನ ಜೊತೆ ಇರಬೇಕು, ಆದ್ರೆ ಅಂಟ್ಕೊಂಡಿರ್ಬಾರ್ದು ಯಾವುದಕ್ಕೂ ಅಂತ. ಇವತ್ತು ಬರ್ಬೋದು, ನಾಳೆ ಹೋಗ್ಬೋದು. ಅದರಿಂದ ಯಾವ್ದ್ರ ಜೊತೆನೂ ಆ ಒಂದು ಅಟ್ಯಾಚ್ಮೆಂಟ್ ಅಥವಾ ಆ ಒಂದು ಅಂಟನ್ನ ಬಿಟ್ಟು ಬದುಕೋದೇ ಮುಕ್ತಿ ಅಂತ. ಈ ಮುಕ್ತಿ ಬರಬೇಕು ಅಂದ್ರೆ ನಮ್ಗೆ ಶಕ್ತಿ ಬೇಕು, ಶಕ್ತಿವಂತನಾಗ್ಬೇಕು ಅಂತ. ಶಕ್ತಿವಂತ ಹೇಗಾಗೋದು? ಅದು ಯುಕ್ತಿಯಿಂದ ಅಂತ.
ಹ್ಮ್.
ಯುಕ್ತಿಯಿಂದ ನಮ್ಮ ಇಂದ್ರಿಯಗಳನ್ನ ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಈ ರೀತಿ ಜೀವನವನ್ನ ಮಾಡಿದಾಗ, ನಮ್ಮ ಆತ್ಮ ಸಂಸ್ಕಾರಕ್ಕೆ ಬೇಕಾದ ಒಂದಿಷ್ಟು ದೈಹಿಕ ಮಾನಸಿಕ ಕ್ರಿಯೆಗಳನ್ನು ನಾವು ಮಾಡಿದಾಗ ಆಗ ನಾವು ಶಕ್ತಿವಂತರಾಗ್ತೀವಿ. ಆಗ ಆ ಶಕ್ತಿಯಿಂದ ನಮಗೆ ಮುಕ್ತಿ ಸಿಗತ್ತೆ ಅಂತ ಹೇಳ್ತೇವೆ. ಆದ್ರಿಂದ ಯುಕ್ತಿ, ಯುಕ್ತಿಯಿಂದ ಶಕ್ತಿ, ಶಕ್ತಿಯಿಂದ ಮುಕ್ತಿ.
ಮುಕ್ತಿ.
ನಮಸ್ಕಾರಗಳು.
ನಮಸ್ಕಾರಗಳು.